ಸರ್ ನಮಸ್ಕಾರ ಸರ್.
ನಮಸ್ಕಾರ.
ಸರ್
ಹ್ಞೂ, ನಿಮಗೆ ಏನಾಗಿದೆ?
ಸರ್ ನಂಗೆ ಯಾಕೋ ನಿನ್ನೆಯಿಂದ ಸ್ವಲ್ಪ ಜ್ವರ ಇದೆ.
ಅದಕ್ಕೆ ಮೆಡಿಸಿನ್ನು ಮತ್ತು ಸಿರಾಪು ಎರಡು ಕೊಡಬೇಕಾಯ್ತದೆ, ಒಂದು ಮಾತ್ರೆ.
ಅಯ್ಯೋ ಸರ್, ಸಿರಪ್ಪು ಕುಡಿಬೇಕಾ?
ಹ್ಞೂ,
ಅದನ್ನು ಯಾವ ಥರ ಕುಡಿಯೋದು?
ಅದನ್ನು ಒಂಚೂರು ಡಬ್ಬಿಗೆ ಹಾಕೊಂಡು ಕುಡಿಬೇಕು.
ಹ್ಞೂ ಸರಿ ಸರ್. ಆಮೇಲೆ ಕೆಮ್ಮು ಸರ್ ನಿನ್ನೆಯಿಂದ.
ಕೆಮ್ಮ?
ಹ್ಞೂ ಸರ್, ನಿನ್ನೆಯಿಂದ ಸ್ವಲ್ಪ ಕೆಮ್ಮು
ಹಾಂ, ಯಾವ ಥರ ಕೆಮ್ತೀರಾ?
ಈ ಥರ.
ಆ ಥರ.
ಹ್ಞೂ
ಅದಕ್ಕೆ ಒಂದು, ಅದಕ್ಕೂ ಒಂದು ಸಿರಾಪು ಕೊಡ್ತೀನಿ, ಅದಕ್ಕೂ ಒಂದು ಮಾತ್ರೆ ಬರ್ಕೊಡ್ತೀನಿ.
ಹ್ಞೂ ಸರಿ ಸರ್.
ಅದನ್ನು ನುಂಗ್ಬಿಟ್ರೆ ಸರಿ ಹೋಯ್ತದೆಲ್ಲ.
ಹ್ಞೂ ಆಮೇಲೆ ಇದು ಸೊಂಟ ನೋವು ಸರ್.
ಸೊಂಟ ನೋವಿಗೆ ಇನ್ನೊಂದು ಮಾತ್ರೆ ಕೊಡ್ತೀವಿ ನುಂಗಾಕೆ.
ಹ್ಞೂ ಊಟ ಎಲ್ಲ ಏನೇನು ತಿನ್ನಬೇಕು ಸರ್?
ಊಟ ಫ್ರೂಟ್ಸ್ ಅಷ್ಟೇ, ಫ್ರೂಟ್ಸ್.
ಬರೀ ಫ್ರೂಟ್ಸಾ?
ಹ್ಞೂ, ಮುದ್ದೆ ಅಷ್ಟೇ, ಮುದ್ದೆ ಒಂದೇ ಒಂದು ತಿನ್ನೋದು.
ಮುದ್ದೆ ಅನ್ನ? ಹ್ಞೂ ಹ್ಞೂ
ರಾತ್ರಿ ಎಲ್ಲ ಚಪಾತಿ, ಒಂದು ಸೀತಾಫಲ ಮತ್ತು ಸೀತಾಫಲ ಮತ್ತು ಗೋವಾ ಮತ್ತು ಹಲಸಿನಹಣ್ಣು ಮತ್ತು ದ್ರಾಕ್ಷಿ ಮತ್ತು ಇದು ಇದಪ್ಪ
ಹ್ಞೂ ಯಾವುದು? ಸೀತಾಫಲ್. ಹ್ಞೂ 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 ಸರ್, ಜ್ವರ ಬಂದೈತೆ, ಏನೂ ಚೆಕ್ಕೇ ಮಾಡಲಿಲ್ಲ.
ಬರೀಲಿ ಬರೀಲಿ.
ಹ್ಞೂ
ಅದಕ್ಕೆ ನಿಮ್ಮ ಹೆಸರು ಏನು?
ನಮ್ಮ ಹೆಸರು ಶ್ರುತಿ ಸರ್.
ಶ್ರುತಿ ಬಿ.
ಮಾತ್ರೆ ಸರ್?
ಮಾತ್ರೆ ಮಾತ್ರೆ ಯಾವ ಥರ ಗೊತ್ತಾ?
ಹ್ಞೂ
ಇದು ಈ ಥರ ಮಾತ್ರೆ, ಈ ಥರ ಮಾತ್ರೆ ಮೆಡಿಸಿನ್ ಕೊಡ್ತಾರೆ ಅಲ್ಲಿ.
ಹ್ಞೂ ಹ್ಞೂ
ಅವ ಅಂಗಡೀಲಿ ಇಸ್ಕೊಂಬರ್ರಿ, ಅಂಗಡೀಲಿ ಕೊಡ್ತಾರೆ, ಅಲ್ಲಿ
ಅಂಗಡೀಲಿ ಕೊಡ್ತಾರಾ? ಹ್ಞೂ ಸರ್, ಮೆಡಿಕಲ್ ಶಾಪಲ್ಲಲ್ವ ಕೊಡೋದು?
ಮೆಡಿ ಅಲ್ಲಿ ಕೊಡ್ತಾರೆ.
ಅದ್ರ ಹೆಸರೇನು ಸರ್?
ಅದ್ರ ಹೆಸ್ರುನೇ ಇದು ಅದಪ್ಪ, ಅದ್ರ ಹೆಸ್ರುನೇ ಹಂಗಿರೋದು.
ಹಂಗಿರೋದು.
ಹ್ಞೂ,
ಹ್ಞೂ ಸರಿ ಸರ್. ಅಲ್ಲಿ ಹೋಗ್ಬಿಟ್ಟು ಏನಂತ ಹೇಳಲಿ?
ಅಲ್ಲಿ ಒಂದು ಮಾತ್ರೆ ಕೊಡಿ ಅಂತ ಕೇಳಿ,
ಅದು ಹೆಸರು, ಮಾತ್ರೆ ಹೆಸರು?
ಈ ಥರ ಹಿಂಗೋ ಒಂದು ಈ ಥರ ಮಾತ್ರೆ ಕೊಡಿ ಅಂತ ಕೇಳ್ರಿ.
ಹ್ಞೂ ಹ್ಞೂ
ಹಾಂ, ನಿಮ್ಮ ಹೆಸರೇನು?
ಶ್ರುತಿ ಸರ್.
ಶ್ರುತಿ. ಶ್ರುತಿ ಬಿ.
ಹ್ಞೂ ಸರ್, ಆಮೇಲೆ ರಾತ್ರಿ ಹೊತ್ತು ಜ್ವರ ಬರುತ್ತೆ ಸರ್.
ಹ್ಞೂ, ರಾತ್ರಿ ಹೊತ್ತು ಬರುತ್ತೇನಮ್ಮ?
ಹಂಗಾರೆ ಬ್ಲಡ್ಡು ಚೆಕ್ ಮಾಡಲೇಬೇಕು.
ಸರ್, ನಮ್ಮ ಹತ್ರ ದುಡ್ಡಿಲ್ಲ ಸರ್.
ಹಂಗಾರೆ ಮಾಡಲೇಬೇಕಮ್ಮ. ದುಡ್ಡು ಏನು ದುಡ್ಡೇನು ಕೊಡೋಂಗಿಲ್ಲ, ಫ್ರೀ.
ಫ್ರೀನಾ?
ಹ್ಞೂ.
ಹಾಂ, ಸರಿ ಸರ್. ಹಂಗಿರಿ ಯಾವ್ಯಾವ ಟೆಸ್ಟ್ ಮಾಡಿಸ್ಬೇಕು ಸರ್?
ಇದು ಇದೊಂದು ಯಾವ ಟೆಸ್ಟ್ ಅಂದರೆ ಎಕ್ಸ್ರೇ ಒಂದು, ಮತ್ತು ಇದೊಂದು ಏನಪ್ಪ ಟೆಕ್ನಿಷಿಯನ್ ಒಂದು, ಮತ್ತು ಇದೊಂದು ಇಲ್ಲಪ್ಪ ಇದು ನೋಡಿ ನೋಡಿ ಇದು
ಹ್ಞೂ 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 ಸರಿ ಸರ್.
ಅದು ಅದು ಬ ಅದು ನೋಡ್ಕೊಂಡು ಇಲ್ಲಿ ಹಿಂಗೆ ಸ್ಪೆಲ್ಲಿಂಗ್ ಬರಿಬೇಕು, ಮತ್ತು ಇಲ್ಲಿ ಸೈನ್ ಹಾಕ್ಬೇಕು ಹಿಂಗೆ, ಆಯಿತಾ?
ಹ್ಞೂ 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 ಇವೆಲ್ಲ ಮಾಡಿಸ್ಕೊಂಡು ಯಾವಾಗ ಬರಲಿ ಸರ್?
ರಾತ್ರಿಗೆ ಅಡ್ ಈಗ ಶುಕ್ರವಾರಕ್ಕೆ ಶುಕ್ರವಾರಕ್ಕೆ ಅಡ್ಮಿಟ್ ಮಾ ಆಡಬೇಕು.
ಅಡ್ಮಿಟ್ ಆಗಬೇಕಾ ನಾನೀಗ?
ಹಾಂ,
ಅಯ್ಯೋ, ಆಮೇಲೆ ಏನೇನು ಮಾಡ್ತೀರಾ ಅಡ್ಮಿಟ್ ಮಾಡಿಕೊಂಡು?
ಒಂದು ಬ್ಯಾಟು ಹಾಕ್ತೀವಿ, ಇಂಜೆಕ್ಷನ್ ಕೊಟ್ಟು, ಮತ್ತು ಇದಾಕ್ತೀವಿ ಬ್ಯಾಂಡೇಜು.
ಹಾಂ ಹ್ಞೂ
ಅದು ಹಾಕ್ಬಿಟ್ಟು ಹಿಂಗೆ ಹಿಡ್ಕೊಂಡಿರ್ಬೇಕು ಕೈನ.
ಈ ಥರ?
ಹ್ಞೂ.
ಹ್ಞೂ
ಮತ್ತು ಕೈ ಹಿಂಗೆ ಬಿಡೋದೇ ಬೇಡ.
ಸರ್, ನಮಗೆ ಕೈ ಪ್ರಾಬ್ಲಮ್ಮೇ ಆಗಿಲ್ವಲ್ಲ?
ಕೈ ಪ್ರಾಬ್ಲಮ್ ಆಗಿದೆ ನಿಂಗೇನೋ, ಕೈ ಪ್ರಾಬ್ಲಮ್ ಆಗೇ ಆಗಿದೆ.
ಆಗಿದೆಯಾ?
ಹ್ಞೂ ಆಗಿದೆ.
ಹಾಂ
ನಿಮಗೆ ಒಂದು ಇದು ಕೊಡಬೇಕು ಮಾತ್ರೆ.
ಹ್ಞೂ
ಯಾರಪ್ಪ ಅಂದರೆ
ಸರ್, ಇಷ್ಟೊಂದು ಮಾತ್ರೆ ನುಂಗೋಕ್ಕಾಗಲ್ಲ ಸರ್.
ನೋಡಿ ಈ ಥರ
ಅಷ್ಟೊಂದು ಹೆಂಗೆ ಸರ್ ನುಂಗೋದು?
ಇದೊಂದು ಆಯ್ತಾ, ಇದೊಂದು.
ಹ್ಞೂ ಸರಿ, ಊಟ ಎಲ್ಲ ಯಾವ ಥರ? ಫ್ರೂಟ್ಸ್ ಆಯಿತು, ಜ್ಯೂಸ್ ಯಾವ್ದ್ಯಾವ್ದು ಕುಡಿಬೋದು?
ಹ್ಞೂ. ಜ್ಯೂಸ್ ಏನು ಕುಡಿಯಂಗಿಲ್ಲಮ್ಮ, ಜ್ಯೂಸ್ ಕುಡಿಯಂಗಿಲ್ಲ, ಬರೇ ನಿಂಬೆಹಣ್ಣು ಜ್ಯೂಸ್.
ಹಾಂ, ನಿಂಬೆಹಣ್ಣು ಜ್ಯೂಸು.
ಹ್ಞೂ.
ಹ್ಞೂ ನಿಂಬೆಹಣ್ಣು ಜ್ಯೂಸ್ ಹೆಂಗೆ ಮಾಡ್ಕೋಬೇಕು ನಾವು?
ಮತ್ತು ಮತ್ತು ನಿಂಬೆಹಣ್ಣು ಹಾಕಿ ಒಂಚೂರು ಹಿಂಡಿ, ಮತ್ತು ಸಕ್ಕರೆ ಹಾಕ್ರಿ, ಮತ್ತು ಹಿಂಗೆ ಮತ್ತೆ ರುಬ್ಬಿಡ್ರಿ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ನಿಂಬೆಹಣ್ಣು ಜ್ಯೂಸ್ ಫ್ರೆಶ್ ಆಗ್ಬಿಡುತ್ತೆ.
ಹ್ಞೂ ಸರಿ ಸರ್.
ಮತ್ತು ಇದು ಕೊಡ್ರಿ
ಸರ್, ಗ್ಯಾಸ್ಟ್ರಿಕ್ ಮಾತ್ರೆ?
ಗ್ಯಾಸ್ಟ್ರಿಕ್ ಮಾತ್ರನಾ? ನಿಮ್ಗೇನು ಗ್ಯಾಸ್ಟ್ ಗ್ಯಾಸ್ಟ್ರಿಕ್ ಆಯ್ತಾ?
ಹ್ಞೂ
ಮತ್ತು ನಮ್ಗೆ ಎಲ್ಲ ಇಲ್ಲ
ಇವಾಗ ನೆನಪಿಗೆ ಬಂತು ಸರ್, ಮರ್ತೋಗ್ಬಿಟ್ಟಿತ್ತು.
ನೋಡಿ. ಈ ಥ ಈ ಥರ ಮಾತ್ರೆ ನೋಡಿ, ಇಷ್ಟೊಂದು ನೋಡಿ ಇಷ್ಟು.
ಹ್ಞೂ ಅವೆಲ್ಲ ಹೆಸ್ರು ಗೊತ್ತಾ ಸರ್ ನಿಮಗೆ?
ಹ್ಞೂ ಎಲ್ ಹ್ಞೂ
ಸುಮ್ಮನೆ ಬರಿತಾ ಇದ್ದೀರಲ್ಲ, ಅದಕ್ಕೆ ಕೇಳಿದೆ.
ನೋಡಿ ಈ ಥರ ನೋಡ್ರಿ ಇಷ್ಟು.
ಊಟ ಗೀರ್ ಮಾಡೋಕೆ ಸರ್, ಊಟನೇ ಮಾಡೋಕ್ದಲೆ ಇರೋಕ್ಕಾಗಲ್ಲ ಸರ್.
ಏ ಊಟ ಮಾಡಲೇಬೇಕಮ್ಮ,
ಮತ್ತು ನೀವು ಮಾಡೋಂಗಿಲ್ಲ ಅಂದ್ರಿ.
ಊಟ ಮಾಡಬೇಕು.
ಹಾಂ, ಯಾವ್ಯಾವ ಥರ ಊಟ?
ಅದೇನೋ ಇದು ಮುದ್ದೆ ಒಂದು, ಅನ್ನ ಒಂದು, ಮತ್ತು ಇದೊಂದು ಇದಪ್ಪ ಚಪಾತಿ ಒಂದು, ಮತ್ತು ಇದೊಂದು ದೋಸೆ ಒಂದು, ಮತ್ತು ಇದೊಂದು ಇದಪ್ಪ ಇದು
ಹ್ಞೂ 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 ಸರ್, ನಿಮಗೆ ಗ್ಯಾಸ್ಟ್ರಿಕ್ ಆಗಿರಂಗೈತೆ.
ಬಾ ಬಾಳೆಹಣ್ಣು, ಮತ್ತಿದು ಇದಪ್ಪ
ಹ್ಞೂ
ಸಮೋಸ ಒಂದು ತಿನ್ರಿ.
ಸಮೋಸ.
ಹ್ಞೂ, ಮತ್ತು ಲಡ್ಡು, ಅದ್ರ ಜೊತೆಗೆ ಕಾಫಿ, ಅದ್ರ ಜೊತೆಗೆ ಟೀ ಅಷ್ಟೇ, ಇನ್ನೇನು ಕುಡಿಯೋಂಗಿಲ್ಲ.
ಹ್ಞೂ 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 ಮುದ್ದೆ, ಅನ್ನ, ಸಮೋಸ, ಕಾಫಿ, ಟೀ ಇಷ್ಟು ಅಷ್ಟೇನೇನೂ ಇಲ್ಲ.
ಹ್ಞೂ, ಆಮೇಲೆ ಇದು ಇದು ಕುಡಿಬೇಕು, ನಿಂಬೆಹಣ್ಣು ಜ್ಯೂಸು.
ಹ್ಞೂ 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 ಆಯಿತು ಸರ್.
ಮತ್ತು ಮತ್ತು ಆಪಲ್ ಜ್ಯೂಸ್ ಕುಡಿಬೇಕು.
ಹ್ಞೂ
ಮತ್ತು ಇದು ಗೋವಾದು ಜ್ಯೂಸ್ ಕುಡಿಬೇಕು.
ಹ್ಞೂ
ಮತ್ತು ಯಾವ ಥರ ಜ್ಯೂಸು, ನಿಂಬೆಹಣ್ಣು ಜ್ಯೂಸು.
ಹ್ಞೂ ಈಗ ಹಂಗಾರೆ ಆಪ್ರೇಷನ್ ಎಲ್ಲ ಮಾಡ್ತೀರಾ ಸರ್?
ಹ್ಞೂ,
ಭಯ ಸರ್,
ಹಂಗಾರೆ ಮಾಡಲ್ಲ ಕಣ್ರಿ,
ಭಯ ಆಗುತ್ತೆ ಆಪ್ರೇಷನ್ ಅಂದರೆ.
ಮಾಡಲ್ಲ ನಾವೇನು. ಅವರು ಅಲ್ಲಿ
ಮತ್ತು ಅಡ್ಮಿಟ್ ಮಾಡ್ಕೊಂಡು ಏನು ಮಾಡ್ತೀರಾ ಸರ್?
ಅಡ್ಮಿಟ್ ಮಾಡ್ಕೊಂಡು ಇದು ಆವಾಗಲೇ ಎಲ್ದ್ರಲ್ಲಿ ಏನ್ರಿ ಅದು ಮಾಡ್ತೀವಿ.
ಆಪ್ರೇಷನ್ ಬೇಡ ಸರ್.
ಹ್ಞೂ ಮಾಡ್ತೀವಿ. ಇಲ್ಲಿ ಬರ್ತೀವಿ
ಯಾವ ಥರ ಮಾಡ್ತೀರಾ ಆಪ್ರೇಷನ್ನ?
ಒಂಥರ ಲ್ಯಾಪ್ರೋಸ್ಕೋಪಿ, ಹೊಟ್ಟೆ ಒಳಗಡೆ ಎಲ್ಲ ಕ್ಯಾಮ್ರಾ ಬಿಡ್ತೀವಿ.
ಹ್ಞೂ ಅಮ್ಮ ಸರ್, ನೋವಾಗಲ್ವಾ?
ನಾವು ಆಗಲ್ಲ. ಏ ಏನು ಹೆದರ್ಕೊಂಬೇಡ ಇರಮ್ಮ, ನಾವೇನು ಏನು ಮಾಡಲ್ಲ.
ಆದರೂ ಭಯ ಸರ್,
ಏ ಭಯ ಏನಾಗಲ್ಲ, ಸುಮ್ಮನಿರಮ್ಮ, ನಾವಿಲ್ವಾ,
ನೀವು ಇದ್ದೀರಾ ಅಂತಲೇ ಭಯ ಸರ್. ಚುಚ್ಬಿಟ್ರೆ ಆಮೇಲೆ ಎಲ್ಲಾದರೂ.
ನಾವೇನು ಮಾಡಲ್ಲ, ಸುಮ್ಮನಿರಮ್ಮ.
ಅದೇನು ಸರ್ ಬರಿತಿರೋದು?
ನಾವೇನೋ ಬರೀತಾ ಇದ್ದೀವಿ, ಸುಮ್ಮನಿರಮ್ಮ. ಅದೇನೋ
ಆಪ್ರೇಷನ್ ಹೆಂಗೆ ಮಾಡಬೇಕು ಅಂತನಾ?
ಹ್ಞೂ
ಬಿಡಿ ಸರ್, ಸಾಕು.
ಏನೋ ಬರೀಬೇಕು, ಸುಮ್ಮನಿರಮ್ಮ. ನೋಡಿ ಈ ಥರ ಇಲ್ಲಿ ಇಲ್ಲಿ ಆಪ್ರೇಷನ್ ಮಾಡಬೇಕು.
ಹ್ಞೂ
ಮತ್ತಿಲ್ಲಿ ಒಂದು ಡಾಕ್ಟರ್ ಇಕ್ಕಿರ್ತೀನಿ, ನೀವು ಇದಕ್ಕೆ ಹಿಂಗೆ ಜಾಯಿನ್ ಮಾಡಬೇಕು.
ಹ್ಞೂ ಸರ್, ನೀವೇನು ಪಾಠ ಮಾಡ್ತಾಯಿದ್ದೀರಾ ಏನು ಪೇಷಂಟ್ ನೋಡ್ತಾ ಇದ್ದೀರಾ?
ಚುಕ್ಕಿ
ಒಂಚೂರು ತಲೆನೋವಿಗೆ ಏನಾದ್ರು ಮೆಡಿಸಿನ್ ಕೊಡ್ತೀರಾ?
ಮೆಡಿಸಿನ್ನು ಇಲ್ಲ ಇಕ್ಕಿನಲ್ಲ ಅದು ನೋಡಿ ಈ ಥರ ಮೆಡಿಸಿನ್.
ಹ್ಞೂ ತಲೆನೋವಿಗೆ ಏನು ಮಾಡಬೇಕು? ಹೋಗಲಿ, ಮನೇಲಿ ಏನಾದರೂ ಹೋಮ್ ರೆಮಿಡಿ ಹೇಳಿ.
ತಲೆನೋವು ಐತಾ ನಿಮಗೆ?
ಹ್ಞೂ
ಹಂಗಾರೆ ಒಂದು ಸ್ವಲ್ಪ ರೆಸ್ಟ್ ಮಾಡಬೇಕು.
ಹ್ಞೂ
ಆಮೇಲೆ ರೆಸ್ಟ್ ಮಾಡಿ ಒಂಚೂರು ಒಂಚೂರು ಮಣಿ ಜಾಸ್ತಿ ಮಣಿಕೊಂಬೇಕು.
ಹ್ಞೂ
ಆಮೇಲೆ ಒಂಚೂರು ಮತ್ತು ಇದು ಇದು ಮಾತ್ರೆ ನುಂಗ್ಬಿಟ್ಟು ಎದ್ಬಿಟ್ಟು ಫಸ್ಟು ಮಾತ್ರೆ ನುಂಗ್ಬಿಟ್ಟು ಆಮೇಲೆ ಮಣಿಕೊಳ್ಳೋದು, ಮತ್ತು ಸಮೋಸ ತಿನ್ಬಿಟ್ಟು ಮಣಿಕೊಳ್ಳೋದು.
ಸರಿ ಸರ್, ಆಯಿತು, ಹಾಗೆ ಮಾಡ್ತೀನಿ.
ಆಯಿತು
ಹ್ಞೂ thank you sir.
ಆಯಿತು.
ಮತ್ತೇನಾರ ಬರಬೇಕಾ ಸರ್?
ಹ್ಞೂ, ಅಡ್ಮಿಟ್ ಆಗಬೇಕು.
ಸರ್ ಅದೊಂದು ಬಿಟ್ಬಿಡಿ ಸರ್, ಮನೆಯಲ್ಲೇ ಇರ್ತೀನಿ ನಾನು.
ಏ ಇಲ್ಲ ಕಣ್ರಿ, ಮಾಡಲೇಬೇಕು.
Yes please sir.
ಏ ಇಲ್ಲ, ಮಾಡಲೇಬೇಕು. ಹೊಟ್ಟೆ ಒಳಗಡೆ ಇಷ್ಟು ಕಲ್ಲೈತೆ ಕಣ್ರಿ, ನಿಮ್ಗೇನು ಗೊತ್ತಿಲ್ಲ, ಇಷ್ಟು ಕಲ್ಲವೆ.
ಎಷ್ಟು ನನ್ನ ಹೊಟ್ಟೆಲ್ಲ ನೀವೇನು ಸ್ಕ್ಯಾನಿಂಗೇ ಮಾಡಲಿಲ್ಲ, ಹಂಗೆ ಹೇಳ್ತಾ ಇದ್ದೀರಾ?
ಹ್ಞೂ, ಏ ನಾವು ನೋಡಿದ್ರೆ ಸಾಕಣ್ರಿ, ಹೊಟ್ಟೆ ಒಳಗಡೆ ಹುಳ ಇದೆ ಅಂತ ಹೇಳ್ಬಿಡ್ತೀನಿ.
ಇದೇನು ಸರ್ ಕಲ್ಲು ಅಂತೀರಾ ಹುಳ ಅಂತೀರಾ, ಯಾವುದೈದು ಕರೆಕ್ಟಾಗಿ ಹೇಳಿ ಸರ್.
ನೋಡಿ ಈ ಥರ ಕಲ್ಲಿರ್ತವೆ ನೋಡಿ,
ಈಗ ಹಂಗ್ರೆ ಅದೆಲ್ಲ ತೆಗಿತೀರಾ?
ನೋಡಿ ಇಷ್ಟು.
ಹೆಂಗೆ ಹೆಂಗೆ ಮಾಡ್ತೀರಾ ಸರ್ ಅದನ್ನು? ಹೊಟ್ಟೆಲಿ ಕಲ್ಲು ಹೆಂಗೆ ತೆಗಿತೀರಾ?
ಹೊಟ್ಟೆ ಹಿಂಗೆ ಕುಯ್ತೀವಿ ನೋಡಿ, ನೋಡಿ ಹೊಟ್ಟೆನ ಹಿಂಗೆ ಕುಯ್ತೀವಿ ಹೊಟ್ಟೆನ.
ಹ್ಞೂ
ಆಮೇಲೆ ಇಲ್ಲಿ ಏನು ಮಾಡ್ತೀನಿ ನೋಡ್ರಿ, ಇಲ್ಲಿ ಹೊಟ್ಟೆ ಹೊಟ್ಟೆ ಒಳಗಡೆ ಕ್ಯಾಮ್ರಾ ಬಿಟ್ಟು ಕಲ್ಲೈತಾ ಅಂತ ನೋಡ್ತೀನಿ.
ಹ್ಞೂ ಹ್ಞೂ
ಆಮೇಲೆ ಅವನ್ನೆಲ್ಲ ಎಸ್ಬಿಟ್ಟು ಇನ್ನೊಂದು ಕಲ್ಲಿದ ಅಂತ ನೋಡ್ತೀನಿ ಅಷ್ಟೇ.
ಹ್ಞೂ ಹ್ಞೂ ಹ್ಞೂ
ಕಲ್ಲಿಲ್ಲ ಅಂದರೆ ಏನು ಮಾಡೋದೇ ಇಲ್ಲ.
ಹ್ಞೂ
ಕಲ್ಲಿಲ್ಲ ಅಂದರೆ ಏನು ಮಾಡೋದು ನೋಡಿ, ಇಷ್ಟಪ್ಪ ಕಲ್ಲಿದೆ.
ಇಷ್ಟಪ್ಪ?
ಹ್ಞೂ ಅದೇ ಮತ್ತೆ ಇಷ್ಟಪ್ಪ ಇನ್ನೊಂದು ಕಲ್ಲು.
ಅಯ್ಯೋ. ಸರಿ, ಯಾವಾಗ ಬರಲಿ?
ರಾತ್ರಿ ಬರ್ರಿ,
ಹ್ಞೂ, ಎಷ್ಟು ಗಂಟೆಗೆ?
ಒಂದು ಐದು ಗಂಟೆಗೆ ಬರ್ರಿ.
ರಾತ್ರಿ ಐದು ಗಂಟೆಗಾ?
ಹ್ಞೂ
ಹ್ಞೂ, ಆಯಿತು ಸರ್.
ಇಷ್ಟು ಇಷ್ಟಪ್ಪ ಇನ್ನೊಂದೈತೆ ಓಲು
ಹೋಗ್ಲಿ ಬಿಡಿ ಸರ್, ಯಾಕೋ ಭಯ ಆಗೋದು, ಜಾಸ್ತಿ ಹೇಳ್ಬೇಡಿ, ಬರ್ತೀನಿ ಬಿಡಿ ರಾತ್ರಿಗೆ.
ನೋಡಿ.
ಈಗ ಹೋಗ್ಲಾ ಮನೆಗೆ?
ಹ್ಞೂ ಈ ಥರ ಒಂದು ಶಿ ಇನ್ನೊಂದು ಸಿರಪ್ ಕೊಡ್ತೀನಿ, ಕುಡಿಬೇಕು.
ಹ್ಞೂ ಹ್ಞೂ
ಅದು ಯಾವ ಸಿರಪ್ಪು ಅಂದರೆ ಎಮ್ಮು ಎಮ್ ಬರ್ ಇಲ್ಲಿ ಎಮ್ ಬರ್ದಿರ್ತೀನಿ ನೋಡ್ರಿ, ಹಿಂಗೆ ಎಮ್ ಎಮ್ ಬರ್ದಿರ್ತೀನಿ.
ಹ್ಞೂ ಹ್ಞೂ
ನೀವು ಯಾವ ಸಿರ ಯಾವ ಮಾತ್ರೆ ಅನ್ಕೊಂಡು ನೋಡ್ಬೇ ನೋಡಿ ನುಂಗ್ಬೇಕು.
ಸರಿ ಸರ್. ಯಾವಾಗ ಯಾವಾಗ ತಗೋಬೇಕು?
ಒಂದು ಗ್ಯಾಸ್ ಗ್ಯಾಸ್ಟ್ರಿಕ್ ಮಾತ್ರೆ
ಯಾವಾಗ ತಗೋಬೇಕದು?
ಬೆಳಗ್ಗೆ ಒಂದು, ಮತ್ತು ರಾತ್ರಿಗೊಂದು, ಮತ್ತು ಸ ಊಟ ಆದಮೇಲೆ ಇನ್ನೊಂದು ಕೊಡ್ತೀನಿ ಊಟ ಆದಮೇಲೆ.
ಹ್ಞೂ ಹ್ಞೂ ಊಟ ಆದಮೇಲೆ ಹೆಂಗೆ? ಹ್ಞೂ ಹ್ಞೂ
ಅದ್ಯಾವುದಂದರೆ ಮೆಡಿಸಿನ್ನು ಬೆಳಗ್ಗೆ ಒಂದು, ರಾತ್ರಿ ಒಂದು.
ಬೆಳಗ್ಗೆ ಒಂದು, ಹ್ಞೂ
ಇನ್ನೊಂದು ಕೊಡ್ತೀವಿ ಮಾತ್ರೆ, ಇನ್ನೊಂದು ಇಷ್ಟು ಇಷ್ಟು ಮಾತ್ರೆ.
ಹ್ಞೂ ಅದೇ ಯಾವಾಗ ಊಟ ಆದಮೇಲೆ ಅವೆಲ್ಲ ಹೇಳಿ.
ಮತ್ತು ಊಟ ಆದಮೇಲೆ ಮತ್ತು ಸಂಜೆ ಒಂದು, ಬೆಳಗ್ಗೆ ಒಂದು, ನೈಟ್ ಒಂದು, ಮತ್ತು ಇದು ಡೇ ಒಂದು, ಡೇ ಡೇಲಿ ಡೇ ಡೇ ಒಂದು, ಡೇ ಡೇದು ಡೇದು ಡೇ ಡೇ ಇವತ್ತು ಇವತ್ತು ಡೇ ಅಲ್ವಾ, ಇವತ್ತು ನುಂಗಬೇಕು.
ಹ್ಞೂ ಹ್ಞೂ
ಆಮೇಲೆ ಇಲ್ಲಿ ಇಲ್ಲಿ ಹಿಂಗೆ ಸೆವೆನ್ ಬರ್ದಿರ್ತೀನಿ, ಇಲ್ಲೊಂದು ಏಯ್ಟ್ ಬರ್ದಿರ್ತೀನಿ, ಹಿಂಗೆ ಏಯ್ಟ್ ಬರ್ದಿರ್ತೀನಿ, ಇಲ್ಲಿ ನೈನ್ ಬರ್ದಿರ್ತೀನಿ.
ಹ್ಞೂ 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 ಸರಿ ಸರ್, ನಾನು ಮನೆಗೆ ಹೋಗ್ತೀನಿ. ಅಯ್ಯೋ ಸರ್, ನಾನು ಹೋಗ್ತೀನಿ ಸರ್.
ಈಗ
ಸರ್ ಸಾಕು ಬಿಡಿ ಸರ್, ನನಗೆ ಅವಾಗಿಂದ ಟೈಮ್ ಆಗ್ತಿದೆ.
ಆಯಿತು, ಮಾತ್ರೆ ಆಯಿತು, ಮಾತ್ರೆ ಆಯಿತು.
ಹ್ಞೂ
ಈಗ ಹೋಗ್ತಾ ಇರ್ರಿ ನೀವು.
ಹ್ಞೂ bye sir, thank you sir.
Bye.
ನೋಡಿದ್ರಿ ಅಲ್ವಾ ಡಾಕ್ಟ್ರು ಎಷ್ಟು ಒಳ್ಳೆಯವರು ಅಂತ. ತುಂಬ ಚೆನ್ನಾಗಿ ಟ್ರೀಟ್ಮೆಂಟ್ ಕೊಡ್ತಾರೆ. ನನಗಂತೂ ಅವ್ರು ಹೇಳೋದು ಕೇಳಿ ಕೇಳಿನೇ ತುಂಬ ತಲೆನೋವು ಬಂದ್ಬಿಟ್ಟು ನಾನು ವಾಪಸ್ ಬಂದ್ಬಿಟ್ಟೆ. ನೀವು ಯಾರಾದರೂ ನಿಮಗೇನಾದರೂ ಪ್ರಾಬ್ಲಮ್ ಇದ್ದರೆ, ಹೆಲ್ತ್ ಇಶ್ಯೂ ಇದ್ದರೆ ದಯವಿಟ್ಟು ಡಾಕ್ಟ್ರ್ ಹತ್ರ ಯಾರು ಬರೋಕ್ಕೆ ಹೋಗಬೇಡಿ, ದಯವಿಟ್ಟು ಯಾರು ಬರಬೇಡಿ.
ನಮಗೆ ಟ್ರೀಟ್ಮೆಂಟು ತುಂಬ ಕೊಟ್ಟರು ಅವರು, ನಮಗೆ ಕೇಳೋಕ್ಕಾಗ್ದಲೇ ಬಂದ್ಬಿಟ್ವಿ. ಯಾರ್ಯಾರಿಗೆಲ್ಲ ಈ ವಿಡಿಯೋ ಏನು ಅನ್ನಿಸ್ತು ಅಂತ ದಯವಿಟ್ಟು ಒಂದು ಕಮೆಂಟ್ ಮಾಡಿ. ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ವಿಡಿಯೋ ನೋಡಿ ಎಂಜಾಯ್ ಮಾಡಿದ್ದೀರಾ ಅಂತ ಅಂದ್ಕೊತೀನಿ. ಇದೆಲ್ಲ ಜಸ್ಟ್ ಫಾರ್ ಫನ್ ಅಷ್ಟೇನೆ. ತಕ್ಷ ಹೆಂಗೆ ಮಾತಾಡ್ತಾನೆ ಮನೇಲಿ ಅಂತ ನಿಮ್ಗೆ ಹೇಳೋದಕ್ಕೋಸ್ಕರ ಈ ವಿಡಿಯೋ ಮಾಡಿರೋದು. ಏನಾದರೂ ಬೇಜಾರಾಗಿದ್ದರೆ ಸಾರಿ. ಆ್ಯಂಡ್ ಎಂಜಾಯ್ ಮಾಡಿದ್ದೀರಾ ಅಂತ ನಾನು ಅಂದ್ಕೊಂಡಿದ್ದೀನಿ. Thank you so much.